ಬಿಜೆಪಿಯ ಸಂಸತ್ ಸದಸ್ಯರ ಹೇಳಿಕೆ ಸಂವಿಧಾನವನ್ನು ಬದಲಾವಣೆ ಮಾಡ್ತೀವಿ ಅದಕ್ಕೋಸ್ಕರ ನೀವು ನಾನ್ನೂರು ಸೀಟ್ ಕೊಡಿ ಅಂತ ಇದೆಯಲ್ಲ ಇದು ಪ್ರೈಮ್ ಮಿನಿಸ್ಟ್ರ್ ಮೌನತೆ ಬಿಜೆಪಿ ಸಂಸದರು ಮೌನತೆ ಮೌನಂ ಸಮ್ಮತಿ ಅಲ್ಲವೇ ಮೌನವಾಗಿದ್ದರೆ ಸಮ್ಮತಿ ವೈಯಕ್ತಿಕವಾಗಿ ಹೋಗಬೇಡ ಇಲ್ಲ ಇಷ್ಟೊತ್ತಿಗೆ ನಾವಾಗಿದ್ರೆ ಪಾರ್ಟಿದ ಎಕ್ಸ್ಪ್ಲೇನ್ ಮಾಡಿಬಿಡ್ತಿದ್ದೆ ಪಾರ್ಟಿದ ಎಕ್ಸ್ಪ್ಲೇನ್ ಮಾಡ್ತಿದ್ದೆ ಅಂದರೆ ಅವ್ರಿಗೆ ಇದನ್ನ ಪೂರ್ವಕವಾಗಿ ಏನು ಬಿಜೆಪಿ ಭಾವನೆ ಇದೆ ಆ ಭಾವನೆಯ ಅನಂತಕುಮಾರ್ ಹೆಗಡೆಯವರು ಕೇಳಿ ಮಾತಾಡಿಸ್ತಾ ಇದ್ದಾರೆ ಇದು ಖಂಡನೀಯ ಇಡೀ ರಾಜ್ಯದ ಎಲ್ಲ ಕಾರ್ಯಕರ್ತರಿಗೆ ಜನರಿಗೆ ಎಲ್ಲರೂ ಕೂಡ ನಾವು ಕರೆಯನ್ನು ಕೊಡ್ತಾ ಇದ್ದೇವೆ ಇದ್ರ ವಿರುದ್ಧ ಹೋರಾಟ ಮಾಡಬೇಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತಹ ನಮ್ಮ ಸಂವಿಧಾನವನ್ನು ನಾವು ರಕ್ಷಣೆ ಮಾಡಿಕೊಳ್ಬೇಕು ಹಿಂದೆ ಪ್ರೈಮ್ ಮಿನಿಸ್ಟ್ರು ಏನು ಭಾಷಣ ಮಾಡಿದ್ದಾರೆ ಅದ್ರ ಬಗ್ಗೆ ಕೂಡ ತಾವೆಲ್ಲ ಆಲೋಚನೆಯನ್ನು ಮಾಡಬೇಕು ಹೇಳೋದೊಂದು ಮಾಡೋದೊಂದು ಇದರ ವಿರುದ್ಧ ಜನ ಆಕ್ರೋಶವನ್ನು ವ್ಯಕ್ತಪಡಿಸಬೇಕು ಅಂತೇಳಿ ಈ ಗುಲ್ಬರ್ಗದ ಈ ಒಂದು ಗಂಡು ಭೂಮಿಯಿಂದ ಮಾತಾಡಲಿಕ್ಕೆ ನಾನು ಪ್ರಯತ್ನ ಮಾಡ್ತಾ ಇದ್ದೇನೆ